ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂತಹ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ, ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಂಕೀರ್ಣ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂತಹ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ, ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂತಹ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ, ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ. ಮಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಧಾರ್ಮಿಕ ಭಿನ್ನಾಭಿಪ್ರಾಯಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ದ್ವೇಷದ ಒಂದು ಜ್ವಾಲೆ ಎನ್ನುವಂಥದ್ದು ದಗದಗ ಹೊತ್ತಿ ಉರಿತಾನೆ ಇದೆ. ಸುಹೇಶ್ suhas shetty ಹತ್ಯೆಯ ನಂತರ ಈಗ ಮತ್ತೆ ಮಂಗಳೂರಿನಲ್ಲಿ ತಲ್ವಾರ್ನಿಂದ ದಾಳಿ ಯತ್ನ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಓರ್ವನ ಮೇಲೆ ತಲ್ವಾರ್ನಿಂದ ದಾಳಿಗೆ ಯತ್ನ ಇದು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ್ದಾರೆ ಇಬ್ರು ದುಷ್ಕರ್ಮಿಗಳು. ಮಂಗಳೂರಿನ ಪಂಜಿಮೊಗರು ಬಳಿ ನಡೆದಿರುವಂತಹ ಘಟನೆ ಇದು. ದುಷ್ಕರ್ಮಿಗಳ ಅಟ್ಟಹಾಸ ಮಿತಿ ಮೀರಿದೆ. ತಲ್ವಾರ್ ಬೀಸಿದ ತಕ್ಷಣ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ ಅಲ್ಲಿನ ಯುವಕರು. ನಿನ್ನೆ ಒಂದೇ ದಿನ ಇಂಥ ನಾಲ್ಕು ಘಟನೆ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಭಯ ಭೀತಿ ಯಾವುದು ಕೂಡ ಇಲ್ಲದಂತೆ ಮಂಗಮಾಯ ಆಗಿಬಿಟ್ಟಿದೆ. ಯಾವುದೇ ರೀತಿ ಕೂಡ ಕಾನೂನು ಇರ್ಬೋದು, ಪೊಲೀಸ್ನವರ ಭಯನೇ ಇಲ್ಲ. ಮೋಸ್ಟ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರನ್ನ ಗೂರ್ಖಾ ಅಂತ ಅನ್ಕೊಂಡಿದ್ರು ನಾವೆಲ್ಲ ಸಣ್ಕಿರ್ಬೇಕಾದ್ರೆ.